ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಧಿಕಾರ ಮತ್ತು ಐಶ್ವರ್ಯದಿಂದ ಗಳಿಸಲಾಗದ ಕೀರ್ತಿಯನ್ನು ಸೇವೆ, ತ್ಯಾಗದಿಂದ ಸಂಪಾದಿಸಬಹುದು ಎನ್ನುವ ಸಂದೇಶ ಸಾರಿದ ಹೆಗ್ಗಳಿಕೆ ಡಾ.ಬಾಬು ಜಗಜೀವನರಾಂ ಅವರಿಗೆ ಸಲ್ಲುತ್ತದೆ ಎಂದು ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಅವರು ಹೇಳಿಕೆ ನೀಡಿದರು. ಡಾ.ಬಾಬು ಜಗಜೀವನರಾಂ ಜಯಂತಿಯ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಟಿ ನರಸೀಪುರ ಪಟ್ಟಣದ ಪುರಸಭೆ ವ್ಯಾಪ್ತಿಗೊಳಪಡುವ ಬೈರಾಪುರ ಗ್ರಾಮದಲ್ಲಿ ಡಾ.ಬಾಬು ಜಗಜೀವನರಾಂ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿ ಅವರು ಮಾತನಾಡಿದರು. ಸಮಾಜ ಸುಧಾರಣೆ ಹಾಗೂ ಎಲ್ಲರನ್ನೂ ಸಮಾನವಾಗಿ ಜೀವನ ನಡೆಸಬೇಕು ಎನ್ನುವ ಮಹತ್ವಾಕಾಂಕ್ಷೆಯನ್ನು ಅವರು ಹೊಂದಿದ್ದರು. ಕಾರ್ಮಿಕರ ಏಳಿಗೆಯನ್ನು ಸದಾ ಬಯಸುತ್ತಿದ್ದರು. ದೇಶದ ಜನರು ಆಹಾರ ಕೊರತೆಯನ್ನು ಅನುಭವಿಸುತ್ತಿರುವುದನ್ನು ಕಂಡು ಹಸಿರು ಕ್ರಾಂತಿ ಪ್ರಾರಂಭಿಸಿ ನೆರವಾದರು. ಇಂತಹ ಮಹಾನ್ ನಾಯಕರ ಕೊಡುಗೆ, ತತ್ವಾದರ್ಶಗಳನ್ನು ಯುವಜನತೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ತಂದುಕೊಟ್ಟ ಹೋರಾಟ ಮಾಡಿ ಎಲ್ಲ ಮಾಡಿಕೊಟ್ಟಿರ್ತಾವ ಅದನ್ನು ಅವರ ಒಂದು ತತ್ವಾದರ್ಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನು ನಡ್ಸ್ಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ನಾನು ಭಾಗವಹಿಸೋದಕ್ಕೆ ನನಗೂ ಖುಷಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಭಾಗಿಯಾಗಿ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಕಾರ್ಯಕ್ರಮ ನಾವು ಆಚರಣೆ ಮಾಡ್ತಾ ಇದ್ದೀವಿ ಟಿ ನರಸೀಪುರದಲ್ಲಿ. ಅದಾಗಿ ನೀವು ನಮ್ಮ ಸಮಾಜದ ಪರವಾಗಿ ಹಾಗೂ ಎಲ್ಲ ಸಮಾಜದ ಪರವಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಅದಾಗಿ ಬಾಬು ಜಗಜೀವನರಾಮ್ರವರು ಈ ದೇಶದ ಉಪ ಪ್ರಧಾನಮಂತ್ರಿಗಳಾಗಿ, ರಕ್ಷಣಾ ಸಚಿವರಾಗಿ, ಆಹಾರ ಸಚಿವರಾಗಿ ಈ ದೇಶದ ಜನರ ದಾರಿದ್ರ್ಯತೆಯನ್ನು ತಪ್ಪಿಸಿದಂಥ ಮಹಾನಾಯಕರು. ಎಲ್ಲ ನಾಯಕರಿಗಿಂತ ಶ್ರೇಷ್ಠ ನಾಯಕರಾಗಿ ಸೇವೆ ಮಾಡಿದಂಥ ನಲವತ್ತು ವರ್ಷಗಳ ಕಾಲ, ನಾಲ್ಕು ದಶಕಗಳ ಕಾಲ ದಕ್ಷತೆಯಿಂದ ಪ್ರತಿ ಬಾರಿಯೂ ಕೂಡ ಸಚಿವರಾಗಿ ಈ ದೇಶಕ್ಕೆ ಸೇವೆ ಸಲ್ಲಿಸಿದಂಥವರು ಬಾಬು ಜಗಜೀವನರಾಮ್ರವರು. ಅಂಬೇಡ್ಕರ್ ಜೊತೆಲಿ ಒಂದು ಒಗ್ಗಟ್ಟಿನಿಂದ ಸೇವೆ ಮಾಡಿದಂಥವ್ರು ಬಾಬು ಬಾಬು ಜಗಜೀವನರಾಮ್ರವರು. ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನ ಅಂದಿನ ಕಾಲದಲ್ಲಿ ಅಂದಿನ ರಾಜಕಾರಣ ಅಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ, ನಾವು ನೀವಿಬ್ಬರು ಜೊತೆಗೂಡಿ ನಾವು ಮಾಡೋಣ ಅಂತ ಹೇಳಿದ್ರು. ಆಗ ಸಂವಿಧಾನ ಓದ್ಬೇಕಾದ್ರೆ ಬರಿಬೇಕಾದ್ರೆ ನೀವು ಗೆದ್ದು ಬನ್ನಿ ಅಂತ ಅಂಬೇಡ್ಕರ್ ಅವ್ರನ್ನ ಕಳಿಸಂತ ಸಂದರ್ಭದಲ್ಲಿ ಪಾಪ ಅವರು ಸೋಲಾಯ್ತದೆ. ಸೋಲಾದಂಥ ಸಂದರ್ಭದಲ್ಲಿ ಜಗಜೀವನರಾಮ್ರವರು ನಲವತ್ತು ವರ್ಷಗಳ ಕಾಲದಲ್ಲಿ ಕೂಡ ಒಬ್ಬರು ಸಂಸದರಾಗಿ, ಸಚಿವರಾಗಿ ಸೇವೆ ಮಾಡಿ, ರಕ್ಷಣಾ ಸಚಿವರಾಗಿ ಹಲವಾರು ಹುದ್ದೆಗಳನ್ನ ಸೇವೆ ಮಾಡಿ ಈ ದೇಶಕ್ಕೆ ನಮ್ಮ ದಾರಿದ್ರ್ಯತೆಯನ್ನ ತಪ್ಪಿಸಿ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಇವತ್ತು ಮಹಾನಾಯಕನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಅದೆಲ್ಲರೂ ಕೂಡ ನಾವೆಲ್ಲ ಅವಲ ಅವಲಂಬಿಸ್ಕೊಳ್ಳೋಣ. ಅವ್ರ ಮಾದರಿಯಲ್ಲಿ ನಾವು ಕೂಡ ಜವಾಬ್ದಾರಿಯುತ ಸ್ಥಾನದಿಂದ ಒಂದು ಒಗ್ಗಟ್ಟಿನಿಂದ ಬಾಳೋಣ ಅಂತ ಹೇಳ್ತಾ ಬಾಬು ಜಗಜೀವನರಾಮ್ರವ್ರಿಗೆ ಸ್ಮರಿಸ್ತಾ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇಲ್ಲಿ ನಡೆದಿರ್ತಕ್ಕಂಥದ್ದೆಲ್ಲ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇರ್ತಕ್ಕಂಥದ್ದು ಸಾಲದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕಿನ ಜನ, ಸಮಾಜದ ಜನ, ಎಲ್ಲ ವರ್ಗದ ಜನರು ಸೇರಿ ಒಗ್ಗಟ್ಟಿನಿಂದ ಬಾಬು ಜಗಜೀವನರಾಮ್ ಅವರ ಜಯಂತಿ ಕಾರ್ಯಕ್ರಮನ ಆಯೋಜಿಸೋಣ, ಹೆಚ್ಚಿನ ರೀತಿಯಲ್ಲಿ ನಡೆಸೋಣ ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಬಂದುಕೊಟ್ಟ ತಮ್ಮೆಲ್ಲರಿಗೂ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ. ಜೈ ಜಿನ್, ಜೈ ಬಾಬು ಜೈ.
ಇವತ್ತು ಬಾಬು ಜಗಜೀವನರಾಮ್ ಅವರ ಪುಣ್ಯ ದಿನವನ್ನ ಬೈರಾಪುರ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಪುರಸಭೆ ಗೌರವಾನ್ವಿತ ಸದಸ್ಯರುಗಳು ಮತ್ತು ನಮ್ಮ ಸಂಘದ ಅಧ್ಯಕ್ಷರು ಪುಟ್ಟಯ್ಯನವರು ಎಲ್ಲರೂ ಸೇರ್ತಾ ಏನೋ ಒಂದು ನಾವು ಎರಡು ವರ್ ಎರಡು ವರ್ಷದ ಹಿಂದೆ ಬಾಬು ಜಗಜೀವನರಾಮ್ ಅವರ ಸ್ಟ್ಯಾಚುವನ್ನ ಈ ಬೈರಾಪುರ ದ್ವಾರದಲ್ಲಿ ಇಡಬೇಕು ಅಂತ ನಾವು ಪ್ರಯತ್ನ ಪಟ್ಕೊಂಡಿದ್ವಿ.
ಎಲ್ಲ ಗ್ರಾಮದವರು
ಅದೇ ರೀತಿಯಾಗಿ ನಾವು ಎರಡು ವರ್ಷದಲ್ಲಿ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ನಮ್ಮ ಗ್ರಾಮದ ಯಜಮಾನರುಗಳು, ಯುವಕರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳೆಲ್ಲ ಸೇರಿ ತಾಲೂಕಿನವರೆಲ್ಲರೂ ಇವತ್ತು ಸೇರಿ ಬಾಬು ಜಗಜೀವನರಾಮ್ರವರ ಪುಣ್ಯ ದಿನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಜಗಜೀವನರಾಮ್ ಅವರು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಅವರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು, ಅವ್ರು ಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಏನೋ ಬಾಬಾ ಸಾಹೇಬ ಜಗಜೀವನರಾಮ್ ಅವರು ಹಸಿರು ಕ್ರಾಂತಿ ಹರಿಕಾರರಾಗಿ ಈ ದೇಶದ ಉಪ ಪ್ರಧಾನಿಗಳಾಗಿ, ಈ ದೇ ರಕ್ಷಣಾ ಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥ ಮಾನ್ಯ ಪೂಜ್ಯ ಜಗಜೀವನರಾಮ್ ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ, ಎಲ್ಲರ ಪರವಾಗಿ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಸ್ಮರಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಹಾಗೇನೆ ಪುರಸಭೆ ಅದು ಮಾಜಿ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ ಅವರು ಒಂದೆರಡು ಮಾತುಗಳನ್ನು ಪುರಸಭೆ ಪರವಾಗಿ ಮಾತಾಡಬೇಕು, ಗ್ರಾಮದ ಪರವಾಗಿ ಚಿಕ್ಕಲಿಂಗಯ್ಯನವರು ಸಹ ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಸ ತಾಲೂಕು ಸಂಘದ ಅಧ್ಯಕ್ಷರು ಪುಟ್ಟಯ್ಯನವರು ಸಹ ಒಂದೆರಡು ಮಾತಾಡಬೇಕು. ಮಾತನಾಡಿ ಪ್ರತಿ ವರ್ಷ ಇದನ್ನ ನಾವು ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಮಾಡಿದ್ವಿ. ಇದು ಸಾರ್ವಜನಿಕರ ಸ್ವತ್ತು, ನನ್ನ ಸ್ವತ್ತಲ್ಲ ಇದು. ಆದ್ರಿಂದ ದಯಮಾಡಿ ಪ್ರತಿ ವರ್ಷ ನಾವೇ ಮಾಡಬೇಕು ಅಂತ ಏನಿಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರು ಬಂದು ಇವ್ರನ್ನ ಸೇವೆನ ಮಾಡಬೇಕು. ಇದು ಮರೈನವ್ರು ಹಾಕಿದ್ದಾರೆ, ಅವ್ರದ್ದು ಒಬ್ಬರದೇ ಅಂತ ಕೂಡ ತಿಳ್ಕೊಂಬಾರ್ದು. ಏನು ಅವತ್ತು ಪ್ರತಿಷ್ಠಾಪನೆ ಮಾಡಿದ್ವು ಅವತ್ತು ಮಾತ್ರ ನಮ್ಮದು ಇದು, ಉಳಿಕೆ ದಿನ ಇದು ಸಾರ್ವಜನಿಕರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಕೇಳಿದೆ, ಏನು ಇವರು ಖಾಸಗಿ ಮಾಡವ್ರೆ, ಇಲ್ಲಿಗೆ ಹೂನಾರ ಹಾಕ್ಬಾರ್ದು ಅಂತ ಹೇಳಿದಾರ. ನನ್ನನ್ನ ಮ ನನ್ನನ್ನು ಕೇಳಿದ್ದಾರೆ, ಇದನ್ನ ಸರ್ಕಾರದ ಸ್ವತ್ತಾಗಿ ಪರಿಗಣಿಸ್ಬೇಕಾದ್ರೆ ನೀವು ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತ ಹೇಳವ್ರೆ. ನಾನು ಇನ್ನು ಎಲೆಕ್ಷನ್ ಮುಗಿದ ತಕ್ಷಣ ನಾನು ಮತ್ತು ನನ್ನ ಮಕ್ಕಳು ಎಲ್ಲರೂ ಸೇರಿ ಸರ್ಕಾರಕ್ಕೆ ಒಪ್ಸ ಅಂತ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಹಾಂ ಬನ್ನಿ ಬನ್ನಿ, ಎಲ್ಲ ಕಡೆ ಬನ್ನಿ. ಏನು ಮುಗಿ ಇಲ್ಲಿ ಬಂದ್ಮೇಲೆ ಮತ್ತೆ ಸ್ಟ್ಯಾಚು ಹತ್ರ ಬಂದ್ಬಿಡಿ. ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಬನ್ನಿ.
ಇದು ಸಾರ್ವಜನಿಕರ ಸ್ವತ್ತು, ನಮ್ಮ ಸ್ವತ್ತಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಭೈರಪುರ ಸ್ಟ್ಯಾಚು ಹತ್ರ ದಾರ ಹಾಕ್ಬಿಟ್ಟು ಹಾಂ ಬನ್ನಿ.
ಇರ್ತಕ್ಕಂಥ ಎಲ್ಲ ಬಾಬು ಜಗಜೀವನರಾಮ್ ಅಭಿಮಾನಿಗಳು ಹಾಗೂ ನಮ್ಮ ಈ ಬಾಬು ಜಗಜೀವನ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಈ ಭಾಗದ ಗೌರವಾನ್ವಿತ ಮುಖಂಡರಾದಂಥ ಮರಯ್ಯರವರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪುರಸಭೆಯ ಗೌರವಾನ್ವಿತ ಸದಸ್ಯರುಗಳೇ, ಗ್ರಾಮದ ಮುಖಂಡರುಗಳೇ, ತಾಲೂಕಿನ ಎಲ್ಲ ಯಜಮಾನರುಗಳೇ, ಬಾಬು ಜಗಜೀವನರಾಮ್ ಜೆ ರವರನ್ನ ನಾವು ಸ್ಮರಣೆ ಮಾಡ್ಕೊಳ್ಬೇಕಂತ ಒಂದು ಪುಣ್ಯ ದಿನ ಇವತ್ತು. ಯಾಕಂದ್ರೆ ಅವರು ನಮ್ಮ ದೇಶ ಕಂಡಂತಹ ಒಂದು ಅಗ್ರಗಣ್ಯ ನಾಯಕರಲ್ಲಿ ಅವರು ಒಬ್ರು. ಅವರು ಯಾವುದೇ ಒಂದು ಜನಾಂಗ, ಜಾತಿ ಇದಕ್ಕೆ ಸೀಮಿತವಾಗದೆ ಅವರು ರಾಷ್ಟ್ರ ನಾಯಕರಾಗಿರ್ತಕ್ಕಂಥವ್ರು. ಅವರು ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಏನೊಂದು ಆಹಾರದ ಒಂದು ಕೊರತೆ ಉಂಟಾಗಿ ಜನ ಹಾಹಾಕಾರ ಏರ್ಪಟ್ಟಾಗಂತ ಏರ್ಪಟ್ಟಾಗ ಅವರು ನಮ್ಮ ಏನೋ ಒಂದು ಕೃಷಿಯಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿ ಹಸಿರು ಕ್ರಾಂತಿ ಹರಿಕಾರ ಅಂತ ಒಂದು ಹೆಸರು ಪಡ್ಕೊಂಡವರು. ಮತ್ತೆ ನಮ್ಮ ದೇಶಕ್ಕೆ ಅವಾಗ ಆಹಾರದ ಉತ್ಪಾದನೆ ಹೆಚ್ಚು ಮಾಡ್ಲಿಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ತಗೊಂಡು ಆಹಾರದ ಉತ್ಪಾದನೆ ಹೆಚ್ಚು ಮಾಡ ಮಾಡಿದಂಥವ್ರು. ಮತ್ತೆ ನಮ್ಮ ಅವರು ನಮ್ಮ ದೇಶದ ವಿವಿಧ ಇಲಾಖೆಗಳಲ್ಲಿ ಸಚಿವರಾಗಿ ಕೆಲಸ ಮಾಡಿ ದಕ್ಷತೆಯಿಂದ ಆಡಳಿತ ಮಾಡಿ ತೋರಿಸ್ಕೊಟ್ಟಂಥವ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು. ಮತ್ತು ನಮ್ಮ ಇಂದಿನ ಸಮಾಜ ಅವ್ರು ಏನು ಒಂದು ಉದ್ದೇಶಗಳನ್ನು ಇಟ್ಟುಕೊಂಡು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗ.